Honnavara ಪಟ್ಟಣದ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣದಿಂದ ಪ್ರೌಢ ಶಿಕ್ಷಣದವರೆಗೆ ಮೇಲ್ದರ್ಜೆಗೆ ಮಾನ್ಯತೆ ಪಡೆಯುವ ತನಕ ಮಾರ್ತೋಮಾ ಶಾಲೆಯ ಅಧೀನತೆಯಲ್ಲಿ ಶಾಖೆ ತೆರೆದು ಈಗಾಗಲೇ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮುಂದುವರಿಸುವಂತೆ ಮಾರ್ತೋಮಾ ಆಡಳಿತ ಮಂಡಳಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಪಾಲಕರು ಮನವಿ ಸಲ್ಲಿಸಿದರು.
ಸೆಂಟ್ ಥಾಮಸ್ ಪ್ರೌಢಶಾಲೆಯ ಪೂರ್ವ ವಿದ್ಯಾರ್ಥಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳ ಪಾಲಕರು ಸೋಮವಾರ ಮಾರ್ತೋಮಾ ಶಾಲಾ ಆವರಣಕ್ಕೆ ಆಗಮಿಸಿ ಸೆಂಟ್ ಥಾಮಸ್ ಶಾಲೆಯು ಕಳೆದ ನೂರು ವರ್ಷಗಳಿಂದ ಶೈಕ್ಷಣಿಕ, ಸಾಂಸ್ಕೃತಿಕ, ಕ್ರೀಡಾ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಕೀರ್ತಿ ಯಶಸ್ಸನ್ನು ಹೊಂದಿದೆ. ಸೆಂಟ್ ಥಾಮಸ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳ ಪ್ರವೇಶಾತಿ ಕಡಿಮೆಯಾಗಿರುವುದರಿಂದ ಮಾರ್ತೋಮಾ ಶೈಕ್ಷಣಿಕ ಸಂಸ್ಥೆ ಹಾಗೂ ಪೂರ್ವ ವಿದ್ಯಾರ್ಥಿಗಳು ಸೇರಿ ಶಾಲೆಯನ್ನು ಮುನ್ನಡೆಸುವ ಸದುದ್ದೇಶವನ್ನಿಟ್ಟುಕೊಂಡು ಈ ಹಿಂದೆಯೇ ಶಾಲೆಯ ಆವಾರದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸಲಾಗಿತ್ತು. ಆಗ ಮಕ್ಕಳನ್ನು ಎಲ್ಕೆಜಿಗೆ ಪ್ರವೇಶಾತಿ ಮಾಡಿದ್ದು, ಇಲ್ಲಿಯ ಶಿಕ್ಷಕ ವೃಂದದ ಬೋಧನಾ ಕೌಶಲ್ಯ, ಮಕ್ಕಳ ಮೇಲೆ ಅತೀವ ಪ್ರೀತಿ, ಬಾಂಧವ್ಯ, ಕಾಳಜಿ ಇವುಗಳಿಂದ ಮಕ್ಕಳು ಶಾಲೆಯ ಪರಿಸರಕ್ಕೆ ತುಂಬಾ ಹೊಂದಿಕೊಂಡಿರುತ್ತಾರೆ. ಶಾಲೆ ಪ್ರಾರಂಭಿಸುವ ಸಮಯದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯು ಹಂತ ಹಂತವಾಗಿ ಪ್ರತಿ ವರ್ಷ ಒಂದೊಂದೇ ತರಗತಿ ಹೆಚ್ಚುತ್ತಾ ಹೋಗಿ ಅಂತಿಮವಾಗಿ ಎಸ್ಎಸ್ಎಲ್ಸಿವರೆಗೆ ಒಂದೇ ಸೂರಿನಲ್ಲಿ ಶಾಲೆ ನಡೆಯುವುದೆಂದು ಆಶ್ವಾಸನೆ ನೀಡಲಾಗಿತ್ತು. ಆರ್ಥಿಕವಾಗಿ ಸಬಲರಲ್ಲದಿದ್ದರೂ ನಮ್ಮ ಮಕ್ಕಳಿಗೆ ಉತ್ತಮ ಆಂಗ್ಲ ಮಾಧ್ಯಮ ಶಿಕ್ಷಣ ನೀಡುವ ದೃಷ್ಟಿಯಿಂದ ಸೆಂಟ್ ಥಾಮಸ್ ಶಾಲೆಯ ಹೆಸರನ್ನು ಶಾಶ್ವತವಾಗಿ ಉಳಿಸುವ ದೃಷ್ಟಿಯಿಂದ ನಾವು ಕಲಿತ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನು ಸೇರಿಸಲಾಗಿತ್ತು. ಶಾಲೆಗೆ ಎಲ್ಕೆಜಿಯಿಂದ ಐದನೇ ತರಗತಿಯವರೆಗೆ ಮಾತ್ರ ಮಾನ್ಯತೆ ಸಿಕ್ಕಿದ್ದು, ಆರನೇ ತರಗತಿಯಿಂದ ಎಂಟನೇ ತರಗತಿಯವರೆಗೆ ಕೆಲವು ತಾಂತ್ರಿಕ ದೋಷಗಳಿಂದ ಮಾನ್ಯತೆ ನಿರಾಕರಣೆಯಾಗಿರುತ್ತದೆ. ಈ ಬಗ್ಗೆ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳನ್ನು ಮಾರ್ತೋಮಾ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪ್ರವೇಶಾತಿ ಮಾಡಿ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆರನೇ ತರಗತಿಯಲ್ಲಿ ಮುಂದುವರೆಸಲು ಅವಕಾಶ ಕಲ್ಪಿಸಲಾಗಿತ್ತು.
ಈ ಶೈಕ್ಷಣಿಕ ವರ್ಷದಲ್ಲಿಯೂ ಕೂಡ ಐದರಿಂದ ಆರನೇ ತರಗತಿ ತೇರ್ಗಡೆ ಹೊಂದುವ ವಿದ್ಯಾರ್ಥಿಗಳನ್ನು ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯು ಮೇಲ್ದರ್ಜೆಯ ಮಾನ್ಯತೆ ಪಡೆಯುವ ತನಕ ಮುಂದುವರೆಸಿಕೊಡಬೇಕಾಗಿ ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ಒಂದೊಮ್ಮೆ ತಾವು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮಕ್ಕಳ ಮನಸ್ಸಿನ ಮೇಲೆ ಭಾರಿ ಆಘಾತ ಉಂಟಾಗುತ್ತದೆ. ಈ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಒದಗಿಸುವಂತೆ ಮಾರ್ತೋಮಾ ಸಂಸ್ಥೆಗೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಪ್ರೀತಿ, ಬಾಂಧವ್ಯ, ಕಾಳಜಿ ಇವುಗಳಿಂದ ಮಕ್ಕಳು ಶಾಲೆಯ ಪರಿಸರಕ್ಕೆ ತುಂಬ ಹೊಂದಿಕೊಂಡಿರುತ್ತಾರೆ. ಹೀಗಿರುವಲ್ಲಿ ತಾವು ಶಾಲೆ ಪ್ರಾರಂಭಿಸುವ ಸಮಯದಲ್ಲಿ ಸದ್ರಿ ಆಂಗ್ಲ ಮಾಧ್ಯಮ ಶಾಲೆಯು ಹಂತ ಹಂತವಾಗಿ ಪ್ರತಿ ವರ್ಷ ಒಂದೊಂದೇ ತರಗತಿ ಹೆಚ್ಚುತ್ತಾ ಹೋಗಿ ಅಂತಿಮವಾಗಿ ಎಸ್ ಎಸ್ ಎಲ್ ಸಿವರೆಗೆ ಒಂದೇ ಸೂರಿನಲ್ಲಿ ಶಾಲೆ ನಡೆಯುವುದೆಂದು ಆಶ್ವಾಸನೆ ನೀಡಿರುತ್ತೀರಿ. ಅದರಂತೆ ನಾವುಗಳು ಆರ್ಥಿಕವಾಗಿ ಸಬಲ ಸಬಲರಲ್ಲದಿದ್ದರೂ ನಮ್ಮ ಮಕ್ಕಳಿಗೆ ಉತ್ತಮ ಆಂಗ್ಲ ಮಾಧ್ಯಮ ಶಿಕ್ಷಣ ನೀಡುವ ದೃಷ್ಟಿಯಿಂದ ಹೆಸರುವಾಸಿಯಾಗಿರುವ ಸೆಂಟ್ ಥಾಮಸ್ ಶಾಲೆಯ ಹೆಸರನ್ನು ಶಾಶ್ವತವಾಗಿ ಉಳಿಯುವ ದೃಷ್ಟಿಯಿಂದ ನಾವು ಕಲಿತ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನು ಸೇರಿಸಿರುತ್ತೇವೆ. ಆದರೆ ಸದ್ರಿ ಶಾಲೆಗೆ ಎಲ್ ಕೆ ಜಿಯಿಂದ ಐದನೇ ತರಗತಿಯವರೆಗೆ ಮಾತ್ರ ಮಾನ್ಯತೆ ಸಿಕ್ಕಿದ್ದು, ಆರನೇ ತರಗತಿಯಿಂದ ಎಂಟನೇ ತರಗತಿಯವರೆಗೆ ಮಾನ್ಯತೆ ಪಡೆಯಲು ತಾವು ಸಾಕಷ್ಟು ಪ್ರಯತ್ನ ಮಾಡಿದ್ದೀರಿ. ಆದರೆ ಕೆಲವು ತಾಂತ್ರಿಕ ದೋಷಗಳಿಂದ ಮಾನ್ಯತೆ ನಿರಾಕರಣೆ ಆಗಿರುತ್ತದೆ. ಈ ಬಗ್ಗೆ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳನ್ನು ಮಾರ್ತೋಮ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪ್ರವೇಶಾತಿ ಮಾಡಿ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆರನೇ ತರಗತಿಯಲ್ಲಿ ಮುಂದುವರಿಸುತ್ತೇವೆ. ಅದೇ ರೀತಿ ಈ ಶೈಕ್ಷಣಿಕ ವರ್ಷದಲ್ಲಿಯೂ ಕೂಡ ಐದರಿಂದ ಆರನೇ ತರಗತಿ ತೇರ್ಗಡೆ ಹೊಂದಿರುವ ವಿದ್ಯಾರ್ಥಿಗಳನ್ನು ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯ ಮೇಲ್ದರ್ಜೆಯ ಮಾನ್ಯತೆ ಪಡೆಯುವ ತನಕ ಮುಂದುವರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಒಂದೊಮ್ಮೆ ತಾವು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮಕ್ಕಳ ಮನಸ್ಸಿನ ಮೇಲೆ ಭಾರಿ ಆಘಾತ ಉಂಟಾಗುತ್ತದೆ. ಆದ್ದರಿಂದ ಮಾನ್ಯರು ಈ ಎಲ್ಲ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಒದಗಿಸಬೇಕಾಗಿ ವಿನಂತಿ.
ಮನವಿ ಸ್ವೀಕರಿಸಿ ಮಾತನಾಡಿದ ಸೆಂಟ್ ಥಾಮಸ್ ಆಡಳಿತ ಮಂಡಳಿಯ ನಿರ್ದೇಶಕರಾದ ಎಚ್ ಎನ್ ಪೈ, ಇಲಾಖೆಯ ಅನುಮತಿ ವಿನಃ ಆರರಿಂದ ಎಂಟನೇ ತರಗತಿಯವರೆಗೆ ವರ್ಗವನ್ನು ಮುಂದುವರಿಸಲು ಸಾಧ್ಯವಿಲ್ಲ. ಯಾಕಂದ್ರೆ ಈಗಾಗಲೇ ನಾವು ಮೇಲ್ದರ್ಜೆಗೇರಿಸಲು ಅನುಮತಿ ಸಿಗಬಹುದು ಎಂಬ ನಿರೀಕ್ಷೆ ಮೇಲೆ ಕಳೆದ ವರ್ಷ ಆರನೇ ತರಗತಿ ಪ್ರಾರಂಭಿಸಿದ್ದು ಕಾನೂನು ಬಾಹಿರ ಎಂದು ಇಲಾಖೆಯಿಂದ ನೋಟಿಸ್ ಜಾರಿ ಮಾಡಿದ್ದಾರೆ. ಹಾಗಾಗಿ ಇಲಾಖೆ ಎಲ್ಲಿಯವರೆಗೆ ಮೇಲ್ದರ್ಜೆಗೇರಿಸಲು ಅನುಮತಿ ನೀಡುವುದಿಲ್ಲವೋ ಅಲ್ಲಿಯವರೆಗೂ ತರಗತಿಗಳನ್ನು ಅಲ್ಲಿಯೇ ನಡೆಸಲು ಸಾಧ್ಯವಿಲ್ಲ. ಮೇಲ್ದರ್ಜೆಗೇರಿಸುವಂತೆ ಸಂಸ್ಥೆಯಿಂದ ಹೆಚ್ಚಿನ ಪ್ರಯತ್ನ ಮಾಡುವುದಾಗಿ ಹೇಳಿದರು.
ಪಾಲಕರು, ಪೂರ್ವ ವಿದ್ಯಾರ್ಥಿಗಳು ಆಂಗ್ಲ ಮಾಧ್ಯಮ ಸೇಂಟ್ ಥಾಮಸ್ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮಕ್ಕೆ ಈಗ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಮಾತ್ರ ಮಾನ್ಯತೆ ಇದ್ದು, ಅದನ್ನು ಆರನೇ ತರಗತಿಯಿಂದ ಎಂಟನೇ ತರಗತಿಗೆ ಮೇಲ್ದರ್ಜೆಗೇರಿಸಲು ನಾವು ಕಳೆದ ವರ್ಷ ಕಳಿಸಿದಂತಹ ನಮ್ಮ ಮೇಲ್ಮನವಿ ಏನಿದೆ ಅದು ಪುರಸ್ಕರಿಸಲ್ಪಟ್ಟಿಲ್ಲ. ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರುವುದನ್ನು ಅನುಲಕ್ಷಿಸಿ ಮೇಲಧಿಕಾರಿಗಳು ಅದನ್ನು ಮಾನ್ಯ ಮಾಡಿಲ್ಲ. ಆದರೆ ಈ ಪೂರ್ವ ವಿದ್ಯಾರ್ಥಿಗಳು ಮತ್ತು ಪಾಲಕರು ಅಲ್ಲಿಯೇ ನಾವು ಆರರಿಂದ ಎಂಟನೇ ತರಗತಿಯವರೆಗೆ ಮೇಲ್ದರ್ಜೆಗೇರಿಸಬೇಕು ಹೇಳುವಂತಹ ಮನವಿಯನ್ನು ಇವತ್ತು ಕೊಟ್ಟಿದ್ದಾರೆ. ಆ ಮನವಿಯನ್ನು ನಾವು ಪ್ರೀತಿಯಿಂದ ಸ್ವೀಕರಿಸ್ತಾ ಇದ್ದೇವೆ ಮತ್ತು ನಮ್ಮ ಈ ಸಂಸ್ಥೆಯ ಮ್ಯಾನೇಜರ್ ಒಂದು ಆದೇಶದ ಮೇರೆಗೆ ನಾನು ತಿಳಿಯಪಡಿಸುವುದೇನೆಂದರೆ, ನಾವು ನಿಮ್ಮ ಮನವಿಯನ್ನು ಸ್ವೀಕರಿಸಿದ್ದು, ನಾವು ಈಗ ಮೇಲಧಿಕಾರಿಗಳಿಗೆ ನಿಮ್ಮಿಂದ ಬಂದಂತಹ ಮನವಿಯನ್ನು ಇಟ್ಟುಕೊಂಡು ನಾವು ಮೇಲ್ದರ್ಜೆಗೇರಿಸಲು ನಾವು ಪುರಸ್ಕಾರ ಮಾಡಲಿಕ್ಕೆ ನಾವು ಅವರಿಗೆ ವಿನಂತಿಯನ್ನು ಮಾಡ್ತೇವೆ. ಇಲಾಖೆಯ ಅನುಮತಿಯ ವಿನಃ ನಾವು ಅಲ್ಲಿ ಆರನೇತಿಯಿಂದ ಎಂಟನೇ ತರಗತಿಯವರೆಗೆ ವರ್ಗವನ್ನು ಮುಂದುವರಿಸುವುದು ಸಾಧ್ಯವಿಲ್ಲ. ಯಾಕಂದರೆ ಈಗಾಗಲೇ ನಾವು ಮೇಲ್ದರ್ಜೆಗೆ ಏರಿಸಿ ನಮಗೆ ಅನುಮತಿ ಸಿಗಬಹುದು ಎಂಬಂತಹ ನಿರೀಕ್ಷೆಯ ಮೇರೆಗೆ ಕಳೆದ ವರ್ಷ ಆರನೇತಿಯನ್ನು ಪ್ರಾರಂಭಿಸಿದ್ದು, ಇದು ಕಾನೂನು ಬಾಹಿರ ಎಂದು ನಮಗೆ ಈಗಾಗಲೇ ಇಲಾಖೆಯಿಂದ ನೋಟಿಸ್ ಜಾರಿ ಮಾಡಲ್ಪಟ್ಟಿದೆ. ಹಾಗಾಗಿ ನಮಗೆ ಯಾವಾಗ ಇಲಾಖೆಯಿಂದ ಆರರಿಂದ ಎಂಟನೇ ತರಗತಿಯವರೆಗೆ ಅನುಮತಿ ದೊರೆಯುತ್ತದೆಯೋ ಅಲ್ಲಿಯವರೆಗೆ ನಾವು ಅಲ್ಲಿಯೇ ಮುಂದುವರಿಸಲಿಕ್ಕೆ ನಮಗೆ ಸಂಸ್ಥೆಯವರಿಗೆ ಸಾಧ್ಯವಾಗುತ್ತಿಲ್ಲ. ನಾವು ಈ ದಿಶೆಯಲ್ಲಿ ಹೆಚ್ಚಿನ ಪ್ರಯತ್ನವನ್ನು ಮಾಡಿ ಆರರಿಂದ ಎಂಟನೇ ತರಗತಿಯವರೆಗೆ ನಮಗೆ ಮೇಲ್ದರ್ಜೆಗೇರಿಸುವಂತಹ ಒಂದು ಅನುಮತಿ ಸಿಗುವಂತೆ ನಾವು ಸಂಸ್ಥೆಯವರು ಪ್ರಯತ್ನಿಸ್ತೇವೆ ಹೇಳುವಂತಹ ವಿಶ್ವಾಸವನ್ನು ನಿಮಗೆ ನೀಡುತ್ತಾ ನಾವು ಈ ಒಂದು ಮನವಿಯನ್ನು ನಿಮ್ಮಿಂದ ಸ್ವೀಕರಿಸ್ತಾ ಇದ್ದೇವೆ.
ಸರ್, ಗೊತ್ತಾಯ್ತು. ಈಗ ನೀವು ಆರನೇ ತಾರೀಕು
ಒಂದು ಕೂತ್ಕೊಂಡು ಮಾತಾಡೋದು, ನೀವು ಮಾತಾಡಿದ್ರೆ ಇಲ್ಲಿ ಕಡೆಗೆ ಅದು ಒಬ್ರು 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 ಮಾತಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ ಸರ್, ಈಗ ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲ, ಯಾರು ಮಾತಾಡೋದಿಲ್ಲ.
ಇಲ್ಲ, ನಾವು ಕಾನ್ಫರೆನ್ಸ್ ಕಾನ್ಫರೆನ್ಸ್ ಹಾಲ್ನಲ್ಲಿ ಕೂತ್ಕೊಳ್ಳುವ ಅಥವಾ ನಾವು ಇಲ್ಲಿ ಟೆಂತ್ ಮಕ್ಕಳಿದ್ದಾರೆ, we need not sit, we have told we have told.
ಕಾಂಪ್ರೆಸ್ ಅಲ್ಲಿ
ಈಗ ನಾವು ಹಿಂಗೆ ಮಾತಾಡ್ಕೊಳ್ಳಿ, ಒಬ್ರು ಒಬ್ರು ಮಾತಾಡ್ಲಿ ಗೌಜಿ ಆಗ್ತದೆ.
ಅಲ್ಲ ಸರ್,
ಹೊರಗೆ ನಾವು ಮಾತಾಡ್ಲಿಕ್ಕೆ, ಹೊರಗೆ ನಾನು ಮಾತಾಡ್ಲಿಕ್ಕೆ ಬಯಸುವುದಿಲ್ಲ.
ಗೌಜಿ ಬೇಡ.
ಸರ್ ಈಗ
ನೀವು ಮಾತಾಡೋದಾಗಿದ್ರೆ ಒಳಗೆ ಒಂದು ಕೋಣೆಯಲ್ಲಿ ಕುಳಿತುಕೊಳ್ಳಿ, ನಾವು ಈಗಾಗಲೇ ಮಾತಾಡಿದ್ದೇವೆ ಅಲ್ಲ ಸರ್?
ಸರ್ ಅಲ್ಲ ಸರ್
ನಾವು ಹೇಳಿದ್ದು ಒಂದೇ.
ಸರ್ ಈಗ ಆಲ್ರೆಡಿ ಈಗ ಆರನೇ ಕ್ಲಾಸ್.
ನಾವು ನಮ್ ನಾಲ್ಕು ದಿನ ಟೈಮ್
ಅಲ್ಲ ಸರ್,
ಈಗ
ತಗೊಂಡ್ರಲ್ಲ, ಅದಕ್ಕೆ
ಈಗ.
ನಿಮ್ಗೆ ಅವ್ರ ಹತ್ರ ಮಾತಾಡಿ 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 ನಾವು ನಾವು ರಿಪ್ಲೈ ಬಾಯರ ಗೌಜಿ.
ಸರ್. ಯಾಕೆಂದ್ರೆ ಅಲ್ಲ.
ಈ ವೇಳೆ ಮೀನುಗಾರರ ಮುಖಂಡರಾದ ಉಮೇಶ್ ತಾಂಡೇಲ್, ಪೂರ್ವ ವಿದ್ಯಾರ್ಥಿಗಳಾದ ಎಸ್ಕೆ ಮೇಸ್ತಾ, ಶ್ರೀಧರ್ ಮೇಸ್ತಾ, ಮಕ್ಕಳ ಪಾಲಕರು ಹಾಗೂ ಪೋಷಕರು, ಸೆಂಟ್ ಥಾಮಸ್ ಶಾಲಾ ಆಡಳಿತ ಮಂಡಳಿಯವರು ಉಪಸ್ಥಿತರಿದ್ದರು. ವಿಶ್ವ ಜೊತೆಗೆ ವೀರೇಶ್, Nudisiri news, Honnavara.